Hi friends, welcome to my channel. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ, ಹಾಗೆಯೇ ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇಂದಿನ ಭಾಗದ ಪ್ರಶ್ನೆಗಳು ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದ್ದಾಗಿದೆ. ಮೊದಲನೇ ಪ್ರಶ್ನೆ, ಪಲ್ಲವರ ರಾಜಧಾನಿ ಯಾವುದು? Options: Mahabalipuram, Vengi, Madurai, Kanchi. Correct answer Kanchi. ವೇದಗಳಿಗೆ ಹಿಂತಿರುಗಿ ಎಂದು ಕರೆ ನೀಡಿದವರು ಯಾರು? ಆಪ್ಷನ್ಸ್: ರಾಮಾನುಜರು, ರಾಮಕೃಷ್ಣ ಪರಮಹಂಸ, ಸ್ವಾಮಿ ದಯಾನಂದ ಸರಸ್ವತಿ, ಗುರುನಾನಕ್. Correct answer Swami Dayananda Saraswati. ಭಾರತದೊಂದಿಗೆ ವಾಣಿಜ್ಯ ಸಂಬಂಧ ಹೊಂದಿದ ಮೊದಲ ದೇಶ ಯಾವುದು? Options: Holland, Portugal, England, France. Correct answer Portugal. 1857ರ ದಂಗೆಯಲ್ಲಿ ಇದ್ದ British governor general? Options: Canning, Dalhousie, Lawrence, Curzon. Correct answer Canning. ಭಾರತದಲ್ಲಿ ಬ್ರಿಟಿಷ್ ಚಕ್ರಾಧಿಪತ್ಯದ ನಿರ್ಮಾಪಕ ಯಾರು? Options: Curzon, Canning, Dalhousie, Robert Clive. Correct answer Robert Clive. 1893ರ ಚಿಕಾಗೋವಿನ ವಿಶ್ವಧರ್ಮ ಸಮ್ಮೇಳನದಲ್ಲಿ ಪಾಲ್ಗೊಂಡ ಭಾರತೀಯ ಪ್ರತಿನಿಧಿ ಯಾರು? ಆಪ್ಷನ್ಸ್: ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದರು, ದಾದಾಬಾಯಿ ನವರೋಜಿ, ಈಶ್ವರದಾಸ. ಕರೆಕ್ಟ್ ಆನ್ಸರ್ ಸ್ವಾಮಿ ವಿವೇಕಾನಂದರು. ಇಂಗ್ಲಿಷ್ ವಿದ್ಯಾಭ್ಯಾಸ ಜಾರಿಗೆ ತಂದವನು ಯಾರು? Options: Lord William Bentinck, Curzon, Dalhousie, Canning.
Correct answer Lord William Bentinck. Rajaram Mohan ರಾಯರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿರುವುದು? ಆಪ್ಷನ್ಸ್: ವಿಧವಾ ಪುನರ್ವಿವಾಹ, ಸತಿ ಪದ್ಧತಿಯ ರದ್ದತಿ, ಸಂಸ್ಕೃತ ಭಾಷೆ, ಇಂಗ್ಲಿಷ್ ಭಾಷೆ. ಕರೆಕ್ಟ್ ಆನ್ಸರ್ ಸತಿ ಪದ್ಧತಿಯ ರದ್ದತಿ. ಯಾವ ದೊರೆಗಳು ಮೊದಲಿಗೆ ಚಿನ್ನದ ನಾಣ್ಯಗಳನ್ನು ಬಳಸಿದರು? ಆಪ್ಷನ್ಸ್: ಇಂಡೋ ಗ್ರೀಕರು, ಮೌರ್ಯರು, ಕುಶಾನರು, ಗುಪ್ತರು. ಕರೆಕ್ಟ್ ಆನ್ಸರ್ ಕುಶಾನರು. ಗೀತ ಗೋವಿಂದ ಕೃತಿಯ ಕರ್ತೃ ಯಾರು? ಆಪ್ಷನ್ಸ್: ವಿದ್ಯಾಪತಿ, ತುಳಸೀದಾಸ, ಮೀರಾಬಾಯಿ, ಜಯದೇವ. Correct answer Jayadeva. ಬೌದ್ಧ ಧರ್ಮದ ಮಾರ್ಟಿನ್ ಲೂಥರ್ ಯಾರು? ಆಪ್ಷನ್ಸ್: ಆನಂದ, ಉಪಲಿ, ನಾಗಾರ್ಜುನ, ಯಾರೂ ಅಲ್ಲ. Correct answer Nagarjuna. Gandhara ಶಿಲ್ಪಕಲೆ ಪ್ರೋತ್ಸಾಹಿಸಿದ ದೊರೆ ಯಾರು? ಆಪ್ಷನ್ಸ್: ಕಾನಿಷ್ಕ, ಹರ್ಷವರ್ಧನ, ಹಾಲ, ಅಶೋಕ. Correct answer Kanishka. ಹರ್ಷವರ್ಧನನನ್ನು ಸೋಲಿಸಿದ ದೊರೆ ಯಾರು? ಆಪ್ಷನ್ಸ್: ರಾಜೇಂದ್ರ ಚೋಳ, ಮಹೇಂದ್ರವರ್ಮನ್, ನೃಪತುಂಗ, ಇಮ್ಮಡಿ ಪುಲಿಕೇಶಿ. Correct answer ಇಮ್ಮಡಿ ಪುಲಿಕೇಶಿ. ಜಹಾಂಗೀರನ ಆಸ್ಥಾನಕ್ಕೆ ಬಂದ ಇಂಗ್ಲಿಷ್ ರಾಯಭಾರಿ ಯಾರು? Options: William, Thomas Best, Johnson, Sir Thomas Roe. Correct answer Sir Thomas Roe.
ಇನ್ಕ್ವಿಲಾಬ್ ಜಿಂದಾಬಾದ್ ಇದು ಯಾರ ಘೋಷಣೆಯಾಗಿದೆ? ಆಪ್ಷನ್ಸ್: ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಇಕ್ಬಾಲ್. ಆನ್ಸರ್ ಭಗತ್ ಸಿಂಗ್. ಹೊಸದಾಗಿ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೊಡಿ. Thank you for watching.